ಇವತ್ತು ರಾಜ್ಯ ರಾಜಕಾರಣದ ಪಾಲಿಗೆ ಅತ್ಯಂತ ಮಹತ್ವದ ದಿನ ಆಗುವಂತ ಸಾಧ್ಯತೆ ಕಾಣ್ತಾ ಇದೆ. ಯಾಕಂತಂದ್ರೆ ಬಿಹಾರದ ಫಲಿತಾಂಶ ಪ್ರಕಟವಾದ ಬೆನ್ನಿಗೆ ರಾಜ್ಯ ರಾಜಕೀಯದಲ್ಲಿ ಹೊಸ ಲೆಕ್ಕಾಚಾರಗಳು ಶುರುವಾಗಿದೆ. ಫಲಿತಾಂಶದ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಚಟುವಟಿಕೆಗಳು ಗರಿಗೆದರಿದ್ದಾವೆ. ದೆಹಲಿಯ ಹೈಕಮಾಂಡ್ನತ್ತ ಸದ್ಯ ಕಾಂಗ್ರೆಸ್ ನಾಯಕರ ಚಿತ್ತ ಇದೆ. ಇವತ್ತು ಮತ್ತೆ ದೆಹಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗೋ ಉದ್ದೇಶಕ್ಕೆ ಅವರು ದೆಹಲಿಗೆ ಹೋದ್ರೂ ಕೂಡ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಕೂಡ ಭೇಟಿಯಾಗೋ ಸಾಧ್ಯತೆ ಇದೆ. ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಬೆನ್ನಲ್ಲೇ ಸಿಎಂ ಇವತ್ತು ದೆಹಲಿಗೆ ತೆರಳೋರಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಅವರ ಭೇಟಿ ನಿಗದಿಯಾಗಿದೆ. ರಾಜ್ಯದ ಹಲವು ಸಮಸ್ಯೆಗಳ ಬಗ್ಗೆ ಅವರ ಜೊತೆಗೆ ಚರ್ಚೆ ಮಾಡ್ತಾರೆ. ಕಬ್ಬಿನ ಎಫ್ ಆರ್ ಪಿ ವಿಚಾರ ಇರಬಹುದು, ಸಕ್ಕರೆಯ ಎಂ ಎಸ್ ಪಿ ವಿಚಾರ ಇರಬಹುದು, ಇದೆಲ್ಲವೂ ಕೂಡ ಭೇಟಿಯ ಸಂದರ್ಭದಲ್ಲಿ ಚರ್ಚೆಯಾಗುತ್ತೆ ಅನ್ನೋ ಮಾಹಿತಿ ಇದೆ. ಇದಾದ ನಂತರ ಅಥವಾ ಇದಕ್ಕೂ ಮೊದಲು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ನ organisation general secretary K C Venugopal ಇವರನ್ನ ಭೇಟಿಯಾಗುವಂತ ಸಾಧ್ಯತೆ ಇದೆ. ಎರಡು ದಿನಗಳ ಹಿಂದಷ್ಟೇ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು ಮುಖ್ಯಮಂತ್ರಿ. ಖರ್ಗೆ ಮತ್ತು ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿ ಅಂತ ರಾಹುಲ್ ಗಾಂಧಿ ಸೂಚನೆಯನ್ನು ಕೊಟ್ಟಿದ್ರು. ಒಂದು ಮಾಹಿತಿ ಪ್ರಕಾರ ಕ್ಯಾಬಿನೆಟ್ ರೀಶಫಲ್ ಮಾಡೋದಕ್ಕೆ ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ. ಮೌಖಿಕವಾಗಿ ಅವರು ಒಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಬಟ್ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಮಾತನಾಡಿ ಅಂತ ತಿಳಿಸಿದ್ದಾರೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿಯಾಗುವಂತ ಸಾಧ್ಯತೆ ಇದೆ. ಕ್ಯಾಬಿನೆಟ್ ರೀಶಫಲ್ ಮಾಡೋ ಮಾಡೋದಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಹಂಗಿದ್ರೆ ದೆಹಲಿಯಲ್ಲಿ ಅನ್ನೋ ಪ್ರಶ್ನೆ. ಕ್ಯಾಬಿನೆಟ್ ರೀಶಫಲ್ಲು ಅಂದ್ರೆ ಸಂಪುಟ ಪುನರ್ರಚನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಯಸಿರುವಂತ ಪ್ರಕ್ರಿಯೆ ಆಗಬೇಕು ಅಂತ ಅವರು ಬಯಸಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಎರಡೂವರೆ ವರ್ಷ ಆಗತ್ತೆ ಸರ್ಕಾರಕ್ಕೆ. ಆ ಸಂದರ್ಭದಲ್ಲಿ ಹೊಸ ಮುಖಗಳಿಗೆ ಅವಕಾಶವನ್ನ ಮಾಡಿಕೊಡಬೇಕು. ಕ್ಯಾಬಿನೆಟ್ನಲ್ಲಿ ಒಂದಿಷ್ಟು ಜನರನ್ನ ಕ್ಯಾಬಿನೆಟ್ನಿಂದ ತೆಗಿಬೇಕು, ಹೊಸಬರಿಗೆ ಅವಕಾಶ ಕೊಡಬೇಕು. ಎರಡು ಸಚಿವ ಸ್ಥಾನ ಖಾಲಿ ಇದೆ, ಅದನ್ನು ಭರ್ತಿ ಮಾಡೋದು ಸೇರಿದಂತೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೆಹಲಿ ಪ್ರತಿನಿಧಿ, ಫೋನ್ ಸಂಪರ್ಕದಲ್ಲಿ. ಮಂಜುನಾಥ್, ದೆಹಲಿಯಲ್ಲಿ ಇವತ್ತು ಪ್ರಮುಖ ಚಟುವಟಿಕೆಗಳು ನಡೆಯೋದಕ್ಕಿದೆ ಹಂಗಿದ್ರೆ ರಾಜಕೀಯವಾಗಿ?
ಹೌದು ರಕ್ಷತ್, ಬರ್ತಾ ಇರುವಂತದ್ದು ಪ್ರಧಾನಿಗಳ ಭೇಟಿ ಅನ್ನುವ ಹೆಸರಿನಲ್ಲಿ ಬಂದರೂ ಕೂಡ ಇವತ್ತು ಇಡೀ ಕೇಂದ್ರ ಬಿಂದು ಆಗುವಂತದ್ದು ರಾಜಕೀಯ ಚಟುವಟಿಕೆಗಳೇ ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗು. ಅದರಲ್ಲೂ ಕೂಡ ಸುಮಾರು ಎರಡು ಎರಡೂವರೆ ವರ್ಷಗಳಿಂದ ಕಾಯ್ತಾ ಇರುವಂತಹ ಸಚಿವಾಕಾಂಕ್ಷಿಗಳಿಗೆ ಏನು ಸಂದೇಶ ಸಿಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಮೊನ್ನೆ ಭೇಟಿಯಾದಂತಹ ಒಂದು ಅರ್ಧ ಗಂಟೆ ಹೊತ್ತಲ್ಲಿ ಸುಮಾರು ಹದಿನೈದು ನಿಮಿಷಗಳ ಹದಿನೈದರಿಂದ ಇಪ್ಪತ್ತು ನಿಮಿಷ ಬರೀ ಬಿಹಾರದ ಕುರಿತಾಗಿ ಚರ್ಚೆ ಆಗಿತ್ತು. ಆಮೇಲೆ ಒನ್ ಟು ಒನ್ ಸೈಡ್ ಅಲ್ಲಿ ನಿಂತ್ಕೊಂಡು ಈ ರೀತಿ ಇದೆ ನಮ್ಮ ಕರ್ನಾಟಕದ್ದು ಅಂತ ಬ್ರೀಫ್ ಮಾಡಿದಾಗ ರಾಹುಲ್ ಗಾಂಧಿ ಅವರು ನೀವು ಖರ್ಗೆ ಅವ್ರ ಹತ್ರ, ಕೆ ಸಿ ವೇಣುಗೋಪಾಲ್ ಹತ್ರ ಚರ್ಚೆ ಮಾಡಿ ಅಂತ ಒಂದು ಲೈನ್ ಅನ್ನ ಹೇಳಿ ಹೋಗಿದ್ರು. ಅದರಲ್ಲಿ ಖಾಲಿ ಇರುವ ಸ್ಥಾನಗಳು ಇದೆ, ಪರಿಷತ್ನ ಸಭಾಪತಿ ಉಪಸಭಾಪತಿ ಇದೆ, ಪಿ ಸಿ ಸಿ ಚೇಂಜ್ ಇದೆ, ಇವೆಲ್ಲವೂ ಕೂಡ ಅಜೆಂಡಾದ ಅಂದ್ರೆ ಚರ್ಚೆಯ ಅಜೆಂಡಾ. ಹಾಗಾಗಿ ಇವತ್ತು ಪ್ರಮುಖವಾಗಿ ಖರ್ಗೆ ಅವರನ್ನ ನಿವಾಸದಲ್ಲಿ ಭೇಟಿ ಆಗ್ತಾರೆ ಅನ್ನುವಂಥದ್ದಿದೆ. ಆದ್ರೆ ಈ ತನಕ ಎಷ್ಟೊತ್ತಿಗೆ ಅನ್ನುವಂಥದ್ದು ಗೊತ್ತಿಲ್ಲ. ಕಾರಣ ಈಗ ಐದು ಗಂಟೆಗೆ ಪ್ರಧಾನಿಗಳ ಭೇಟಿ ಇರುವ ಕಾರಣಕ್ಕೆ ಪ್ರಾಮುಖ್ಯತೆ ಅದಕ್ಕೂ ಕೂಡ ಇರುತ್ತೆ. ಆದ್ರೆ ಇವರು ಎರಡು ಗಂಟೆ ಅಷ್ಟೊತ್ತಿಗೆ ಆ ಸಿದ್ದರಾಮಯ್ಯ ಅವರು ದೆಹಲಿ ತಲುಪ್ತಾರೆ. ಈಗ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಇಲ್ಲೇ ಇದ್ದಾರೆ, ಮೊನ್ನೆ ಬಂದಂತವರು ಇಲ್ಲೇ ಇರುವಂತದ್ದು. ನಿನ್ನೆ ಕೂಡ ಅಂದ್ರೆ ಮೊದಲು ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯನ್ನ ಒನ್ ಟು ಒನ್ ಭೇಟಿ ಆಗಿದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿಗೆ ಅವಕಾಶ ಕೇಳಿದ್ರು, ಆದ್ರೆ ಅವರು ಕೊಟ್ಟಿಲ್ಲ ನಿನ್ನೆ ಭಾನುವಾರ ಅನ್ನೋ ಕಾರಣಕ್ಕೆ. ಅಥವಾ ಇವತ್ತು ಪುನಃ ಅದೇ ವಿಚಾರವಾಗಿ ಖರ್ಗೆ ಅವ್ರ ಜೊತೆ ಮಾತನಾಡ್ತಾರೆ ಅನ್ನುವ ಕಾರಣ ಇರ್ಬೋದೇನೋ, ಕೊಟ್ಟಿಲ್ಲ ಭೇಟಿಗೆ ಅವಕಾಶ. ಆದ್ರೆ ನಿನ್ನೆ ಅದಕ್ಕೆ ಇನ್ನೊಂದು ದಾಳವಾಗಿ ಡಿ ಕೆ ಶಿವಕುಮಾರ್ ಅವರು ಇವತ್ತೇನ್ ಖರ್ಗೆ ಭೇಟಿ ಆಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು, ಅದಕ್ಕೂ ಮುಂಚೆ ಒಂದು ದಿನ ಮುಂಚೆ ಇಬ್ಬರು ಡಿ ಕೆ ಸಹೋದರರು ಭೇಟಿಯಾಗಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದ್ರು. ಆ ಅದಕ್ಕೂ ಮುಂಚೆ ಏನೇನ್ ಆಗಬೇಕು ಅನ್ನುವಂಥದ್ದು, ಅಂದ್ರೆ ಈ ಹಿಂದೆ ಏನು ಒಪ್ಪಂದ ಅಂತ ಹೇಳಿ ಹೇಳಲಾಗ್ತಾ ಇರುವಂತ ಒಪ್ಪಂದದಂತೆ ನಡಿಬೇಕು ಅನ್ನುವಂತ ಆಗ್ರಹ ಇಬ್ಬರದ್ದು ಕೂಡ ಆಗಿತ್ತು. ಡಿ ಕೆ ಸಹೋದರರ ಒಂದು ಬೇಡಿಕೆ ಕೂಡ, ಅದನ್ನ ನೀವು ಮನವರಿಕೆ ಮಾಡಿಕೊಡ್ಬೇಕು ಹೈಕಮಾಂಡ್ ನಾಯಕರಿಗೆ ಅನ್ನುವಂತ ಒತ್ತಾಯವನ್ನು ಕೂಡ ಖರ್ಗೆ ಅವರ ಮೇಲೆ ಹೇಳಿದ್ರು. ಯಾಕಂದ್ರೆ ಎರಡೂವರೆ ವರ್ಷಗಳ ಹಿಂದೆ ಅಧಿಕಾರ ಹಿಡಿಯುವಂತ ಸಂದರ್ಭದಲ್ಲಿ ನನಗೂ ಕೂಡ ಅಂದ್ರೆ ಪಕ್ಷ ಹೇಳಿತ್ತು ಅವತ್ತು ಫಸ್ಟ್ ಹಾಫ್ ಅವ್ರು ಮಾಡ್ಲಿ, ಸೆಕೆಂಡ್ ಹಾಫ್ಗೆ ನಿಮ್ಗೆ ಅವಕಾಶ ಕೊಡ್ತೇವೆ ಅನ್ನುವಂಥದ್ನ ಹೇಳಿತ್ತು ಅಂತ ಡಿ ಕೆ ಶಿವಕುಮಾರ್ ಅವರ ಬಳಗ ಕೂಡ ಹೇಳ್ತಾ ಇರುವಂತದ್ದು, ಆಪ್ತ ಬಳಗ.
Okay,
ಸೊ ಇದೇ ಹಿನ್ನೆಲೆಯಲ್ಲಿ ಇವರು ನಿನ್ನೆ ರಾತ್ರಿ ಭೇಟಿಯಾದಂತ ಸಂದರ್ಭದಲ್ಲಿ ಸುದೀರ್ಘವಾಗಿ ಚರ್ಚೆ ಕೂಡ ಮಾಡಿದ್ದಾರೆ ಖರ್ಗೆ ಅವರಿಗೆ.
yes,
ಅದು ಒಂದು ದಿನ ಮುಂಚಿತವಾಗಿ ಚರ್ಚೆ ಮಾಡಿರುವಂತದ್ದು ಮತ್ತೆ ಅವರ ಬೇಡಿಕೆಯನ್ನು ಕೂಡ ಹೇಳಿರುವಂತದ್ದು.
Thank you Manjunath ಮಾಹಿತಿಗೆ. ಇನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.